Jai Hind ದೋಸ್ತ, ನಾನು ಪ್ರಕಾಶ್ ಆಡಿ, ನೀವು ನೋಡ್ತಿದ್ದೀರಾ Connect with Nation. Sheikh Hasina ಮೊನ್ನೆ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ, ಅದರಲ್ಲೂ ಹಿಂದೂಗಳ ಮಾರಣ ಹೋಮವೇ ನಡೀತಿದೆ. ಆ ಒಂದು ಮಾರಣ ಹೋಮವನ್ನ ಯೂನುಸ್ ಸರ್ಕಾರ ನಿರಂತರವಾಗಿ ನಡೆಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದಲ್ಲದೆ ನಿಮ್ಮನ್ನ ಇನ್ನೊಂದು ವಿಷಯದತ್ತ ನಾನು ಸೆಳೆಯುತ್ತೇನೆ. ಏನಪ್ಪಾ ಅಂದ್ರೆ, ನಹೀದ್ ಇಸ್ಲಾಂ. ಈ ನಹೀದ್ ಇಸ್ಲಾಂ ಅನ್ನೋ ವ್ಯಕ್ತಿ ಬಾಂಗ್ಲಾದೇಶದ ವಿದ್ಯಾರ್ಥಿ ಸಂಘಟನೆಯ ಒಬ್ಬ ನಾಯಕ, ಪ್ರಸ್ತುತ ಯೂನುಸ್ ಸರ್ಕಾರದ ಇನ್ಫಾರ್ಮೇಶನ್ ಅಡ್ವೈಸರ್. ಈತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಏನಪ್ಪ ಹೇಳಿಕೆ ಅಂದ್ರೆ, India doesn't want a democracy in Bangladesh. India, Bharat ಬಾಂಗ್ಲಾದೇಶದಲ್ಲಿ ಪ್ರಜಾಪ್ರಭುತ್ವ ಇರಲಿಕ್ಕೆ ಬಿಡ್ತಾ ಇಲ್ಲ, ಪ್ರಜಾಪ್ರಭುತ್ವ ಗಟ್ಟಿಯಾಗಲಿಕ್ಕೆ ಬಿಡ್ತಾ ಇಲ್ಲ. ಬಾಂಗ್ಲಾದೊಂದಿಗೆ ಬಾಂಗ್ಲಾದೊಂದಿಗಿನ ವಿದೇಶಿ ಸಂಬಂಧಗಳನ್ನ ಇಟ್ಕೊಳ್ಳಿಕ್ಕೆ ಭಾರತ ಬಯಸ್ತಾ ಇಲ್ಲ. That's doesn't want. ಇಂಥ ಹೇಳಿಕೆಗಳನ್ನು ನೋಡಿದ ಮೇಲೆ ನಮಗೇನನ್ಸುತ್ತೆ ಅಂದ್ರೆ, ಒಂದು ರೀತಿಯ ಮಬ್ಬುತನ, ಒಂದು ರೀತಿಯ ಮಂದತನ ಕಂಡು ಬರ್ತದೆ. ಬಾಂಗ್ಲಾದೇಶದ ಒಂದು ಎಜುಕೇಶನ್ ಸಿಸ್ಟಮ್ ಅದೆಷ್ಟು ಕೆಳ ಹಂತಕ್ಕೆ ಹೋಗ್ತಾ ಇದೆ, ಅವರ I Q level ಎಷ್ಟು ಕೆಳ ಹಂತಕ್ಕೆ ಇಳಿತಾ ಇದೆ ಅನ್ನೋದು. ಅರೆ ಮಂದ ಬುದ್ಧಿಗಳೇ, ಇಂದಿನ ಭೂಪಟದಲ್ಲಿ, ಜಗತ್ತಿನ ಭೂಪಟದಲ್ಲಿ ಬಾಂಗ್ಲಾದೇಶ ಅನ್ನೋ ದೇಶ ಇದೆ ಅಂದ್ರೆ ಅದಕ್ಕೆ ಕಾರಣ ಮೂಲವಾಗಿ ಭಾರತ. ಭಾರತ ಒಂದು ವೇಳೆ ಬಾಂಗ್ಲಾವನ್ನ ಪಾಕಿಸ್ತಾನದಿಂದ ಸಪರೇಟ್, ಪಾಕಿಸ್ತಾನದ ಪ್ರತ್ಯೇಕಗೊಳಿಸದೇ ಇದ್ದಿದ್ರೆ ಇಂದಿಗೆ ನೀವು ಈ ಮಾತುಗಳನ್ನ ಹೇಳ್ತಾ ಇರಲಿಲ್ಲ. ಪಾಕಿಸ್ತಾನಿಗಳು ಹೇಗೆ ನಿಮ್ಮನ್ನ ಬಡಿದಿದ್ರು ಅಂದ್ರೆ, ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಹೆಣಗಳು ಕಾಣಲಿಕ್ಕೆ ಸಿಗ್ತಾ ಇತ್ತು. ವಿವಸ್ತ್ರಗೊಂಡಂತ ಹೆಣ್ಣು ಮಕ್ಕಳ ನಗ್ನ ದೇಹಗಳು ಬೀದಿ ಬೀದಿಗಳಲ್ಲಿ ಅತ್ಯಾಚಾರವೆಸಗಿ ಕೆಡವಲಾಗ್ತಿತ್ತು. ಅದೆಂತ ಹಾಲತ್ತಿರ್ತಿತ್ತು ಅಂದ್ರೆ, ನಿಮ್ಮನ್ನ ಇಂದಿಗೂ ಸಹಿತ ನೀವು ಪ್ರತ್ಯೇಕಗೊಳ್ಳದೇ ಇದ್ದಿದ್ರೆ, ಪ್ರತ್ಯೇಕ ಮಾಡದೇ ಇದ್ದಿದ್ರೆ ಇಂದಿಗೂ ಸಹಿತ ಬೂಟುಗಾಲಿನಲ್ಲಿ ಒದಿಸಿಕೊಳ್ಳುತ್ತಾ ನೀವು ಪಾಕಿಸ್ತಾನದ ಅಡಿಯಲ್ಲಿ ಬೀಳ್ತಾ ಇದ್ರಿ. ನಿಮ್ಮ ತಂದೆ, ನಿಮ್ಮ ಅಜ್ಜಂದಿರು ನಾವು ಪಾಕಿಸ್ತಾನದ ಸೇನೆಯ ವಿರುದ್ಧ ಹೀಗೆ ಹೋರಾಡಿದ್ವಿ, ಹಾಗೆ ಹೋರಾಡಿದ್ವಿ, ಪಾಕಿಸ್ತಾನ ಸೇನೆಯನ್ನ ನಾವು ಹಿಮ್ಮೆಟ್ಟಿಸಿದ್ವಿ, ಈ ರೀತಿಯ ಸುಳ್ಳುಗಳನ್ನೇನಾದರೂ ಹೇಳಿದ್ದರೆ ಅದನ್ನು ಹಿಂದೆ ಮರೆತು ಬಿಡಿ. ಅದನ್ನೇನಾದರೂ ನೀವು ನಂಬಿದ್ದರೆ ಅದು ನಿಮ್ಮ ಶುದ್ಧ ಮೂರ್ಖತನದ ಪರಮಾವಧಿ. ಸ್ನೇಹಿತರೆ, ಹಾಗಾದ್ರೆ ಪಾಕಿಸ್ತಾನದ ಸೇನೆ ಇವರ ಚ ಚಳುವಳಿಗಳಿಗೆ ಹೆದರಿ ಹಿಂದೆ ಸರಿತಿತ್ತ? ನೋ. ಪಾಕಿಸ್ತಾನದ ಸೇನೆ ಹಿಂದಕ್ಕೆ ಸರಿಲಿಕ್ಕೆ ಮುಖ್ಯ ಕಾರಣ ಭಾರತದ ಒಂದು ಪ್ರತಿರೋಧ, ಭಾರತದ ಸಹಾಯ.
ಒಂದು ವೇಳೆ ಭಾರತದ ಸಹಾಯ ಇರದೇ ಇದ್ದಿದ್ರೆ ಇಂದಿಗೆ ಈ ಬಾಂಗ್ಲಾದೇಶ ಅನ್ನುವ ದೇಶ ಇರ್ತಾ ಇರಲಿಲ್ಲ. ಬಾಂಗ್ಲಾದೇಶಿಗಳೇ, ನೀವು ನಿಜವಾಗೂ ಭಾರತಕ್ಕೆ thanks ಹೇಳಬೇಕು. ಯಾಕೆ thanks ಹೇಳಬೇಕು ಅನ್ನೋದಾದ್ರೆ, ಬಾಂಗ್ಲಾದೇಶ ಇಂದಿಗೂ ಸಹಿತ ಒಂದು ಡೆಮಾಕ್ರೆಟಿಕ್ ಕಂಟ್ರಿ, ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಉಳಿದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಭಾರತ. ಭಾರತದ ವಾಯುಸೇನೆ, ಭೂಸೇನೆ, ಭಾರತದ ಜಲಸೇನೆ, ಈ ಮೂರೂ ಸೇನೆಗಳು ಅಖಾಡಕ್ಕೆ ಇಳಿದೇ ಇದ್ದಿದ್ರೆ, ತಮ್ಮ ಬಲಪ್ರಯೋಗ ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ಬಾಂಗ್ಲಾದೇಶ ಅನ್ನೋ ದೇಶ ಇರ್ತಾ ಇರಲಿಲ್ಲ. ಪಾಕಿಸ್ತಾನದಿಂದ ಈಸ್ಟ್ ಪಾಕಿಸ್ತಾನ ಅನ್ನೋ ದೇಶವನ್ನ ಬೇರ್ಪಡಿಸಿ ಬಾಂಗ್ಲಾದೇಶ ಅನ್ನೋ ಒಂದು ದೇಶವನ್ನೇ ಹುಟ್ಟಿಸಿಕೊಟ್ಟಿದ್ದು ಭಾರತ. ಎರಡನೆಯದಾಗಿ, ಡೆಮಾಕ್ರಸಿ ಅನ್ನೋದು ಸ್ವತಃ ನಿಮಗೆ ಇಷ್ಟ ಇಲ್ಲ. ಯಾಕಂದ್ರೆ you killed the person who was the first prime minister of Bangladesh. ನಿಮ್ಮ ದೇಶದ ಮೊದಲ ಪ್ರಧಾನಮಂತ್ರಿಯನ್ನ ಕೊಂದಿದ್ದು ನಿಮ್ಮದೇ ಜನ. ನಿಮ್ಮ ಸೇನೆಯ ಅಧಿಕಾರಿಗಳೇ ನಿಮ್ಮ ದೇಶದ ಪ್ರಧಾನಿಯನ್ನ ಕೊಂದು ಹಾಕಿದ್ರು. Sheikh Mujibur Rahman, the first prime minister of Bangladesh, Bangabandhu, ಆತನನ್ನ ಕೊಂದಿದ್ದು ನಿಮ್ಮದೇ ಸೇನೆಯ ಜನರಲ್ಗಳು. ಈ ಶೇಖ್ ಮುಜಿಬುರ್ ರೆಹಮಾನನ್ನ ಭಾರತ ಕೊಲ್ಲಿಸ್ತಾ? ನೋ. ಯಾಕೆ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅನ್ನೋದು ಸ್ವತಃ ನಿಮಗೆ ಇಷ್ಟ ಇಲ್ಲ ಅಂತ ಯಾಕೆ ಹೇಳಿದೆ ಅಂದ್ರೆ, ಕೇವಲ ಹತ್ತೇ ದಿನಗಳಲ್ಲಿ ಮೂರ್ಮೂರು ಮಿಲಿಟರಿ ಕೂಗಳನ್ನ, ಅಂದ್ರೆ ಮೂರ್ಮೂರು ಮಿಲಿಟರಿ ದಂಗೆಗಳನ್ನ ಕಂಡಿರ್ತಕ್ಕಂಥ ದೇಶ ನಿಮ್ದು. ಪಾಕಿಸ್ತಾನದ ಇತಿಹಾಸವನ್ನು ಮೀರಿಸುವಂತಹ ಇತಿಹಾಸ ನಿಮ್ದು ಮಿಲಿಟರಿ ದಂಗೆಗಳಲ್ಲಿ. ಕೇವಲ ಹತ್ತೇ ದಿನಗಳಲ್ಲಿ ಯಾರೋ ಕರ್ನಲ್ ಬರ್ತಿದ್ದ, ಇನ್ಯಾರೋ ಬ್ರಿಗೇಡಿಯರ್ ಬರ್ತಿದ್ದ, ಇನ್ಯಾರೋ ಜನರಲ್ ಬಂದು ದಂಗೆಗಳನ್ನ ಎಬ್ಬಿಸಿ ಸರ್ಕಾರಗಳನ್ನ ಉರುಳಿಸಿ ಮಿಲಿಟರಿ ಆಡಳಿತವನ್ನ ಬಾಂಗ್ಲಾದೇಶದಲ್ಲಿ ಹೇರ್ತಾ ಇದ್ರು. ಹಾಗಾದ್ರೆ ಭಾರತ ಬಾಂಗ್ಲಾದೇಶದಿಂದ ಏನಾದರೂ ಬಯಸಿತ್ತ? ನಿಮ್ಮದೇ ಸೇನೆಯ ಜನ, ನಿಮ್ಮದೇ ಸೇನೆಯ ಅಧಿಕಾರಿಗಳು ನಿಮ್ಮದೇ ದೇಶದ ಪ್ರಧಾನಮಂತ್ರಿಯನ್ನ ಕೊಂದ್ರಲ್ಲ, ಅದನ್ನ ಭಾರತ ಬಯಸಿತ್ತ? ಅಥವಾ ಹತ್ತು ದಿನಗಳಲ್ಲಿ ಮೂರ್ಮೂರು ರೀತಿಯ ದಂಗೆಗಳಾದವಲ್ಲ, ಅದನ್ನ ಭಾರತ ಬಯಸಿತ್ತ? ನೀವು ಪ್ರತಿದಿನ ಮತ್ ಪ್ರತಿಯೊಂದು ದೇಶಗಳಿಗೆ ಹೋಗಿ ಭಿಕ್ಷಾಟನೆ ಮಾಡ್ತಿದ್ರಲ್ಲ, ಅದನ್ನ ಭಾರತ ಬಯಸಿತ್ತ? ಇನ್ನು ಅನೇಕ ರೀತಿಯಲ್ಲಿ ಬಾಂಗ್ಲಾದೇಶ ಬರ್ಬಾದ್ ಆಗ್ತಾ ಹೋಗ್ತಿತ್ತಲ್ಲ, ಅದನ್ನ ಭಾರತ ಬಯಸಿತ್ತ? ಹಾಗಾದ್ರೆ ನೀವು ಭಾರತವನ್ನ ಯಾಕೆ ಬ್ಲೇಮ್ ಮಾಡ್ತಾ ಇದ್ದೀರಿ? ಭಾರತವನ್ನ ಯಾಕೆ ಬೈತಾ ಇದ್ದೀರಿ? ನಿಮ್ಮನ್ನ ನೀವು ನೋಡ್ಕೊಳ್ಳಿ. Look within you. ಸ್ನೇಹಿತರೆ, ಇದನ್ನ ಎಕ್ಸ್ಟರ್ನಲೈಸೇಷನ್ ಆಫ್ ಥ್ರೆಟ್ ಅಂತ ಕರೀತಾರೆ. ಇದೊಂದು ರೀತಿಯ ಕಾನ್ಸೆಪ್ಟ್.
ಬಾಂಗ್ಲಾದಲ್ಲಿ ಏನಾದರೂ ಈ ರೀತಿಯ ಘಟನೆಗಳು ನಡೀತಾ ಇವೆ ಅಂದ್ರೆ ಅದಕ್ಕೆ ಕಾರಣ ಹೊರಗಿನ ಶಕ್ತಿಗಳ ಕೈವಾಡ. ತಾವೇ ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡು ಅದನ್ನ ಮತ್ತೊಬ್ಬರ ಮೇಲೆ ಹಾಕುವುದು. ಅರೆ ಯಾರ್, ನಿಮ್ಮನ್ನ ಯಾರು ತಡೆದಿದ್ದಾರೆ? ಪ್ರಜಾಪ್ರಭುತ್ವವನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಯಾರು ತಡೆ ಹಿಡಿದಿದ್ದಾರೆ? ನಿಮ್ಮದೇ ದೇಶ, ನಿಮ್ಮದೇ ಜನ, ನಿಮ್ಮದೇ ರಾಜಕಾರಣಿಗಳು, ನಿಮ್ಮದೇ ಅಧಿಕಾರ. ನೀವು ಹೇಗೆ ಬೇಕು ಹಾಗೆ ಕ್ರಿಯೇಟ್ ಮಾಡ್ಕೋರಲ್ಲ. ಇದರ ಮೇಲಾಗೂ ಈ ನಹೀದ್ ಇಸ್ಲಾಂ ಅನ್ನೋ ವ್ಯಕ್ತಿ ಹೇಳ್ತಾನೆ, ಇಂಡಿಯಾ ಡಸಂಟ್ ವಾಂಟ್. ಇಂಡಿಯಾದ ವಾಂಟ್ ನ ವಾಂಟ್ಗಳಿಂದ ಏನ್ ಫರ್ಕ್ ಬೀಳುತ್ತೆ? ಮತ್ತೆ ಹೇಳ್ತಾರೆ, ಶೇಖ್ ಹಸೀನಾ ಭಾರತದ ಪರವಾಗಿದ್ದಾಳೆ, ಪ್ರೋ ಇಂಡಿಯಾ ಆಗಿದ್ದಾಳೆ. ಸ್ನೇಹಿತರೆ, ಭಾರತದ ಒಂದು ಇನ್ಫ್ಲೂಯೆನ್ಸ್ ಬಾಂಗ್ಲಾದೇಶದಲ್ಲಿ ಆ ರೀತಿ ಇದ್ದಿದ್ರೆ ಇಂದಿಗೆ ಈ ದಂಗೆಗಳು ನಡೀತಾ ಇರಲಿಲ್ಲ. ಈ ರೀತಿಯ ಮೂರ್ಖ ಅವಿವೇಕಿಗಳು ಭಾರತದ ವಿರುದ್ಧ ಮಾತನಾಡ್ತಾ ಇರಲಿಲ್ಲ. ಇಂದಿಗೂ ಶೇಖ್ ಹಸೀನಾ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳ ಪ್ರಧಾನಮಂತ್ರಿಯಾಗಿ ಇರ್ತಾ ಇದ್ಲು. ಶೇಖ್ ಹಸೀನಾಳ ಸರ್ಕಾರವನ್ನ ಕಿತ್ತೊಗೆದು ಶೇಖ್ ಹಸೀನಾ ಬಾಂಗ್ಲಾದೇಶವನ್ನ ಬಿಟ್ಟು ಹೋಗುವಂತೆ ಮಾಡಿದಾಗ ಭಾರತ ಒಂದಿನತೂ ಮಾತನಾಡಲಿರಲಿಲ್ಲ. ಆದರೆ ಬಾಂಗ್ಲಾದಲ್ಲಿನ ಹಿಂದೂಗಳ ಮೇಲಿನ ಮಾರಣ ಹೋಮ, ಹಿಂದೂಗಳ ಅತ್ಯಾಚಾರ, ಹಿಂದೂಗಳ ಹಿಂದೂ ಮಂದಿರಗಳ ನಾಶ ಮಾಡಿದಾಗ ಭಾರತ ಮಾತನಾಡೇ ಮಾತನಾಡುತ್ತೆ. ಅದನ್ನ ನೀವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಬಾಂಗ್ಲಾದೇಶಿಗಳೇ ಗಮನಿಸಿ, ಒಂದು ವೇಳೆ ಇದೇ ತೆರನಾಗಿ ನೀವು ಬಾಂಗ್ಲಾದಲ್ಲಿನ ಹಿಂದೂಗಳನ್ನ ನಾಶ ಮಾಡ್ತಾ ಹೋದ್ರೆ ಮುಂದೊಂದು ದಿನ ನಿಮಗೂ ಪಾಕಿಸ್ತಾನದ ಪರಿಸ್ಥಿತಿಯೇ ಬರುತ್ತೆ. ಯಾಕೆ ಅಂತ ಹೇಳ್ತೀನಿ. ಇದೇ ತೆರನಾಗಿ ಪಾಕಿಸ್ತಾನದವರು ಹಿಂದೂಗಳ ಮಾರಣ ಹೋಮ ನಡೆಸ್ತಾ ಹಿಂದೂ ಮಂದಿರಗಳ ನಾಶವನ್ನ ನೂರಾರು ಸಾವಿರಾರು ಮಂದಿರಗಳ ನಾಶ ಮಾಡ್ತಾ ಬಂದ್ರು. ಹೀಗೆ ಅವರ ಈಗ ಅವರ ಪರಿಸ್ಥಿತಿ ಪ್ರತಿಯೊಂದು ದೇಶಗಳ ಎದುರಿಗೆ ಭಿಕ್ಷೆ ಬೇಡ್ತಾ ಇದ್ದಾರೆ. ಅವರನ್ನ ಭಿಕ್ಷೆ ಬೇಡುವ ಸ್ಥಿತಿಗೆ ತಂದಿದ್ದೇ ಭಾರತ. ಭಾರತ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ನೀಡುವುದಿಲ್ಲ. ಭಾರತ ಪರಿಸ್ಥಿತಿಗಳನ್ನು ಗಮನಿಸಿ ಹೊಡೆಯಬೇಕಾದ ಜಾಗಕ್ಕೆ ಸರಿಯಾಗಿ ಹೊಡೆಯುತ್ತೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದ್ರೆ ಎಫ್ ಎ ಟಿ ಎಫ್. ಪಾಕಿಸ್ತಾನದ ಪರಿಸ್ಥಿತಿ ಎಫ್ ಎ ಟಿ ಎಫ್ ನಲ್ಲಿ ಏನಾಗಿದೆ ಅನ್ನೋದನ್ನ ಒಂದು ಸಾರಿ ಗಮನಿಸಿ ಸ್ನೇಹಿತರೆ. ಬಾಂಗ್ಲಾದೇಶಗಳಿಗೆ ನಾವು ಒಂದು ಸಲಹೆಯನ್ನ ಕೊಡ್ತೀವಿ. ನಿಮಗೆ ದಂಗೆ ಮಾಡುವ ಹುಚ್ಚಿದೆಯೇ? ನಿಮಗೆ ಬೆಂಕಿ ಹಚ್ಚುವ, ಬಾಂಗ್ಲಾದಲ್ಲಿ ಬೆಂಕಿ ಹಚ್ಚುವ ಒಂದು ಉದ್ದೇಶ ಇದೆಯಾ? ಹಾಗಾದ್ರೆ ನಾಳೆ ಹಚ್ಚೋದನ್ನ ಇವತ್ತೇ ಹಚ್ಚಿ, ಇವತ್ತು ಹಚ್ಚೋದನ್ನ ಈಗಲೇ ಹಚ್ಚಿ. ಆದರೆ ಅಲ್ಲಿ ಅಲ್ಲಿನ ಹಿಂದೂಗಳಿಗೆ ತೊಂದರೆ ಕೊಡುವುದನ್ನ ನೀವು ಬಿಡಬೇಕಾಗ್ತದೆ. ನೀವು ಇದೇ ರೀತಿ ಹಿಂದೂಗಳಿಗೆ ತೊಂದರೆಯನ್ನ ಕೊಡ್ತಾ ಹೋದ್ರೆ your country will be perpetually destabilised.
ನಿಮ್ಮ ದೇಶ ಶಾಶ್ವತವಾಗಿ ಅಸ್ಥಿರಗೊಳ್ತಾ ಹೋಗುತ್ತೆ. ಭಾರತ ಸರ್ಕಾರಕ್ಕೆ ನಮ್ದೊಂದು ಆಗ್ರಹ ಇದೆ ಸ್ನೇಹಿತರೆ, ನಾವೆಲ್ಲರೂ ಕೂಡಿ ಆಗ್ರಹವನ್ನ ಮಾಡಬೇಕಾಗಿದೆ. ಭಾರತದಲ್ಲಿ ಸುಮಾರು ಎರಡು ಕೋಟಿಗೂ ಅಧಿಕ ಬಾಂಗ್ಲಾದೇಶಿ ಒಳನುಸುಳುಕೋರಿದ್ದಾರೆ ಸ್ನೇಹಿತರೆ. ಇಂತಹ ಬಾಂಗ್ಲಾದೇಶಿಗಳನ್ನ ನಾವು ಹೊರಗಟ್ಟಬೇಕಾಗಿದೆ. ಇವರಿಗೆ ಕೊಡುವ ಊಟ ಉಪಚಾರಗಳು, ವಸತಿಗಳು, ವೈದ್ಯಕೀಯ ಚಿಕಿತ್ಸೆಗಳನ್ನು ನಿಲ್ಲಿಸಬೇಕಾಗಿದೆ. ವೀಸಾ ತೆಗೆದುಕೊಂಡು ಬಂದವರ ವೀಸಾಗಳನ್ನ ಕ್ಯಾನ್ಸಲ್ ಮಾಡಿ ಅವರವರ ದೇಶಗಳಿಗೆ ಹೊಳ್ಳಿ ಅಟ್ಟಬೇಕಾಗಿದೆ. ಬಾಂಗ್ಲಾದೇಶಿಗಳೇ, ನಿಮಗೆ ನೆನಪಿರಲಿ, ನಿಮ್ಮ ಈ ಪೂರಾ ಎಕಾನಮಿ ಏನಿದೆ ಅದು ಭಾರತದ ಮೇಲೆ ನಿಂತಿದೆ. ನಿಮ್ಮ ಎಕಾನಮಿ ಬೂಮ್ ಆಗಬೇಕು ಅಂದ್ರೆ ಅದಕ್ಕೆ ಭಾರತದ ಸಹಾಯ ಬೇಕೇ ಬೇಕು. ಒಂದು ವೇಳೆ ನೀವು ಒಂದು ಭ್ರಮೆಯಲ್ಲಿದ್ದರೆ ಈ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಬಾಂಗ್ಲಾದೇಶವೇ ಒಂದು ದೈತ್ಯ ಅಂತ ನೀವೇನಾದರೂ ಭ್ರಮಿಸಿದ್ದರೆ ಅದು ನಿಮ್ಮ ಶುದ್ಧ ಮೂರ್ಖತನ. ಆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬೆಳಿಬೇಕಂದ್ರೆ ರಾ ಮಟೀರಿಯಲ್ಗಳು ಭಾರತದಿಂದಲೇ ಬರಬೇಕು. ಭಿಕ್ಷಾ ಹಣದಲ್ಲಿ ಜೀವನ ನಡೆಸುತ್ತಿರುವ ಬಾಂಗ್ಲಾದೇಶಿಗಳು ಭಾರತಕ್ಕೆ ಕಲಿಸಲಿಕ್ಕೆ ಬರ್ತಾ ಇದ್ದಾರೆ. ಅವನ್ಯಾರೋ ಮೂರ್ಖ ನಹೀದ್ ಇಸ್ಲಾಂ ಅನ್ನೋ ವ್ಯಕ್ತಿ ಭಾರತಕ್ಕೆ ಕಲಿಸ್ಲಿಕ್ಕೆ ಬರ್ತಾ ಇದ್ದಾನೆ. ಇಂಡಿಯಾ ಡಸಂಟ್ ವಾಂಟ್ ಬೇಟಾ. ಒಂದು ವೇಳೆ ಬಾಂಗ್ಲಾದೇಶವನ್ನ ಮುಕ್ತಿಗೊಳಿಸ್ಲಿಕ್ಕಾಗಿ, ಬಾಂಗ್ಲಾದೇಶವನ್ನ ವಿಮೋಚನೆಗೊಳಿಸ್ಲಿಕ್ಕಾಗಿ ಭಾರತ ತನ್ನ ಸೇನೆಯನ್ನ ಕಳಿಸ್ಲಿಕ್ಕೆ ಬಯಸದೇ ಇದ್ದಿದ್ದರೆ ಇಂದಿಗೆ ನೀವೆಲ್ಲರೂ ನಾಮಾವಶೇಷಗೊಳ್ತಾ ಇದ್ರಿ. ಇಷ್ಟು ಧೈರ್ಯವಾಗಿ, ಇಷ್ಟು ಫ್ರೀಯಾಗಿ ಭಾರತದ ವಿರುದ್ಧ ಮಾತನಾಡಲಿಕ್ಕೆ ನಿಮ್ಗಡೆ ನಾಲಿಗೆ ಇರ್ತಾ ಇರಲಿಲ್ಲ. ಪಾಕಿಸ್ತಾನದವರು ನಿಮ್ಮನ್ನ ಬೂಟುಗಾಲಿನಲ್ಲಿ ಒದಿತಾ ಇದ್ರು, ಬೂಟುಗಾಲಿನಲ್ಲಿ ಒದ್ದಿ ಮೂಲೆಯಲ್ಲಿ ನಿಲ್ಲಿಸ್ತಾ ಇದ್ರು. ಪಾಕಿಸ್ತಾನದ ಅಡಿಯಾಳಗಳಾಗಿ, ಪಾಕಿಸ್ತಾನದ ಗುಲಾಮರಾಗಿ ಇಂದಿಗೂ ಸಹಿತ ನೀವು ಇರಬೇಕಾಗಿತ್ತು. ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತ ಅನ್ಕೊಂಡ್ರ? ಆಪರೇಷನ್ ಸರ್ಚ್ ಲೈಟ್ ಪಾಕಿಸ್ತಾನದ ಒಂದು ಸೇನೆಯ ಇತಿಹಾಸದಲ್ಲಿ ಅತ್ಯಂತ ಕ್ರೂರವಾದಂತಹ ಆಪರೇಷನ್ ಇದು. ಜನರಲ್ ಟಿಕ್ಕಾ ಖಾನ್, ಪಾಕಿಸ್ತಾನದ ಸೇನೆಯ ಜನರಲ್ ಆಗಿದ್ದ ಜನರಲ್ ಆಗಿದ್ದ ಆಗಿದ್ದಂತಹ ಟಿಕ್ಕಾ ಖಾನ್ ಒಂದು ಆಪರೇಷನ್ ಲಾಂಚ್ ಮಾಡ್ತಾನೆ. ಆ ಆಪರೇಷನ್ ಹೆಸರೇ ಆಪರೇಷನ್ ಸರ್ಚ್ ಲೈಟ್. ಈ ಆಪರೇಷನ್ ಸರ್ಚ್ ಲೈಟ್ ನ ಒಂದು ರೌದ್ರತೆಯ ಬಗ್ಗೆ ಒಂದು ಸಣ್ಣ ಝಲಕನ್ನ ನಿಮ್ಗೆ ಕೊಡ್ತೀನಿ. ಹೇಗಿತ್ತು ಈ ಆಪರೇಷನ್ ಸರ್ಚ್ ಲೈಟ್? ಗಲ್ಲಿ ಗಲ್ಲಿಗಳಲ್ಲಿ ಬಾಂಗ್ಲಾದೇಶಗಳನ್ನ ಹುಡುಕಿ ಹುಡುಕಿ ಕೊಲ್ಲಲಾಗ್ತಿತ್ತು. ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ಜನರನ್ನ ಪಾಕಿಸ್ತಾನದ ಸೇನೆ ಕೊಂದು ಹಾಕಿದೆ. That's a genocide.
ಎರಡು ಲಕ್ಷಕ್ಕೂ ಅಧಿಕ ಸ್ತ್ರೀಯರ ಅಧಿಕ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಬೀದಿ ಬೀದಿಗಳಲ್ಲಿ ಸಿಗ್ತಾ ಇದ್ವು ಹೆಣ, ಸ್ತ್ರೀಯರ ನಗ್ನ ದೇಹಗಳು ಸಿಗ್ತಾ ಇದ್ವು. ಅಷ್ಟೊಂದು ಭೀಕರವಾಗಿ ಬಾಂಗ್ಲಾದೇಶದ ಮೇಲೆ ಈ ಪಾಕಿಸ್ತಾನಿಗಳು ಒಂದು ದಾಳಿಯನ್ನು ನಡೆಸಿದ್ರು. ಅವರನ್ನು ಅಷ್ಟು ಹತ್ತಿಕ್ಲಿಕ್ಕೆ ಬಯಸಿದ್ರು. ಸ್ನೇಹಿತರೆ, ಇಂತಹ ಒಂದು ಕೆಟ್ಟ ಕೆಟ್ಟ ಘಟನೆಗಳಿಂದ ಭಾರತ ಬಾಂಗ್ಲಾವನ್ನು ವಿಮುಕ್ತಗೊಳಿಸಿತ್ತು. ಭಾರತ ಡಿಸೆಂಬರ್ ತಿಂಗಳಲ್ಲಿ ಅಖಾಡಕ್ಕೆ ಇಳಿತು. ಭಾರತದ ವಾಯುಸೇನೆ, ಜಲಸೇನೆ, ಭೂಸೇನೆಗಳು ಒಟ್ಟಾಗಿ ಕೆಲಸ ಮಾಡಿದ್ವು. General Manekshaw, field marshal ಅವರ ನೇತೃತ್ವದೊಳಗಡೆ ಅವರ ನೇತೃತ್ವದೊಳಗಡೆ ಯುದ್ಧವನ್ನು ಸಾರಲಾಯಿತು. ಪಾಕಿಸ್ತಾನಗಳ ಸೊಂಟವನ್ನು ಮುರಿ ಮುರಿಯಲಾಯಿತು. ಡಿಸೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಸುಮಾರು ತೊಂಬತ್ತು ಸಾವಿರಕ್ಕೂ ಅಧಿಕ ಯುದ್ಧ ಕೈದಿಗಳನ್ನ ಬಂಧ ಬಂಧನ ಮಾಡಲಾಯಿತು. ಬಾಂಗ್ಲಾದೇಶಿಗಳೇ, ನಿಮಗೇನಾದರೂ ನಿಮ್ಮ ಚಳುವಳಿಗಳಿಂದ ಮಾತ್ರದಿಂದಲೇ ಪಾಕಿಸ್ತಾನ ಸೇನೆ ಹೆದರಿ ಹಿಂದೆ ಸರಿಯಿತು ಅನ್ ಅನಿಸಿದ್ದರೆ ಅದೊಂದು fraud. That's a bloody fake. The Indian armed forces create Bangladesh. ಭಾರತೀಯ ಸೇನೆಗಳ ಬಲದಿಂದ ಹುಟ್ಟಿಕೊಂಡಿದ್ದೇ ಬಾಂಗ್ಲಾದೇಶ. ಬಾಂಗ್ಲಾದೇಶ ಪ್ರತ್ಯೇಕಗೊಂಡ ನಂತರ ಬಾಂಗ್ಲಾದೇಶವನ್ನು ನಾವು ಇಟ್ಕೊಳ್ಳಿಲ್ಲ, ನಿಮಗೆ ಬಿಟ್ಕೊಟ್ವಲ್ಲ. ಇದಲ್ಲದೆ ಇವರು ನಮ್ಮ ಮೇಲೆ ಹಾಕುವ ಅಪವಾದಗಳೇನಿವೆ ಅವು ಸಹಿಸಲು ಅಸಾಧ್ಯವಾದ ಅಪಲ ಅಪವಾದಗಳು. ನಿಮಗೆ ದೇಶವನ್ನ ಸಂಭಾಳಿಸಲಿಕ್ಕೆ ಆಗಲಿಲ್ಲ ಅಂದ್ರೆ ಭಾರತಕ್ಕೆ ಹೇಳಿ, ಅದಕ್ಕೆ ಬೇಕಾದಂಥ ಚಿಕಿತ್ಸೆಯನ್ನ ಭಾರತ ಕೊಡುತ್ತೆ. ಹೇಗೆ ಸರ್ಕಾರವನ್ನು ನಡೆಸಬೇಕು, ಹೇಗೆ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅನ್ನೋದನ್ನ ಭಾರತ ಹೇಳಿಕೊಡುತ್ತೆ. ಸ್ನೇಹಿತರೆ, ಬಾಂಗ್ಲಾಗೆ ನಾವು ಪಾಠವನ್ನು ಕಲಿಸಬೇಕಾಗಿದೆ. ಬಾಂಗ್ಲಾದೇಶಿ ವಸ್ತುಗಳನ್ನ ನಾವು ಬಾಯ್ಕಾಟ್ ಮಾಡಬೇಕು. ಬಾಂಗ್ಲಾದೊಂದಿಗೆ ಬಾಂಗ್ಲಾದೊಂದಿಗೆ ಇರುವ ವ್ಯಾಪಾರಿ ಸಂಬಂಧಗಳನ್ನ ನಾವು ಕಡಿದು ಹಾಕಿಕೊಳ್ಬೇಕು. ಯಾವಾಗ ಅದರ ಆರ್ಥಿಕತೆ ಕೆಳಗೆ ಬರುತ್ತಾ ಹೋಗ್ತದೆಯೋ ಆಗ ತಾನಾಗಿಯೇ ನಡು ಬಗ್ಗಿಸಿ ಬರ್ತದೆ. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, Jai Hind.